ಸಾಕಷ್ಟು ಆಶ್ರಯ ಮನೆಗಳನ್ನ ಕೊಡ್ತಾರೆ, ಸಾಕಷ್ಟು ಕೊಳಚೆ ಪ್ರದೇಶದಲ್ಲಿ ಮನೆಗಳನ್ನ ಕೊಡ್ತಾರೆ. ಅದನ್ನ ಕೊಳಚೆ ಪ್ರದೇಶ ಅಂತ ಘೋಷಣೆ ಮಾಡಿ ಅಲ್ಲಿ ಇರ್ತಕ್ಕಂಥ ಜಿ ಪ್ಲಸ್ ಒನ್ ಆದ್ರೂ ಕಟ್ಟಿ ಅಥವಾ ಜಿ ಒಂದೇ ಕೊಡ್ರಿ. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥವ್ರು ಎಂಬತ್ನಾಲ್ಕು ಕುಟುಂಬಗಳು ಮಾತ್ರ. ಆ ಎಂಬತ್ನಾಲ್ಕು ಕುಟುಂಬಗಳಲ್ಲಿ ಎಷ್ಟು ಮಂದಿ ನಕಲಿ ಅದಾರ, ಎಷ್ಟು ಮಂದಿ ಅಸಲಿ ಅದಾರ ನನಗೆ ಗೊತ್ತಿಲ್ಲ. ನಕಲಿ ಇದ್ದವ್ರು ಹೊರಗೆ ಬರ್ತಾರೆ, ಅಸಲಿ ಇದ್ದವ್ರು ಉಳಿತಾರ. ಅಸಲಿ ಇದ್ದವರಿಗೆ ಯಾವುದೇ ಅನ್ಯಾಯವನ್ನ ಮಾಡಿಕೊಡಂಗಿಲ್ಲ ಅಂತಕ್ಕಂಥ ಭರವಸೆಯನ್ನ ಇವತ್ತಿನ ದಿವಸ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೇವೆ. ಆದ್ರೆ ಯಾರ್ದೋ ಹಕ್ಕುಪತ್ರವನ್ನ ಯಾರಿಗೋ ಮಾಡಿಕೊಂಡು ಅಥವಾ ಇನ್ನಾರ್ದೋ ಖರೀದಿ ಮಾಡಿಕೊಂಡು ಇಂಥವರು ಅಲ್ಲಿ ಆ ಪಕ್ಷಕ್ಕೊಮ್ಮೆ ಹೋಗಿ ಈ ಪಕ್ಷಕ್ಕೊಮ್ಮೆ ಹೋಗಿ ಬುಸೂರವ್ರ ಬಲ್ಲಿ ಹೋಗಿ ಇವ್ರ ಬಲ್ಲಿ ಹೋಗಿ ನಾವು ಆಸ್ತಿ ಉಳಿಸ್ಕೊಳ್ತೀವಿ ಅಂತಂದ್ರೆ ಅದು ಉಳಂಗಿಲ್ಲ. ಯಾರು ಮೂಲ ಇದ್ದೀರಿ, ಯಾರು ನಿಜವಾದ ಸಂತ್ರಸ್ತರಿದ್ದೀರಿ, ಯಾರು ನಿಜವಾದ ಬಾಧ್ಯಸ್ಥರಿದ್ದೀರಿ, ಅವರಿಗೆಲ್ಲರಿಗೂ ಇನ್ನು ಕೆಲವೇ ದಿನಗಳಲ್ಲಿ ಅಶೋಕ್ ಅವರು ಕೂಡ ಬರ್ತಾರೆ, ನಿಮ್ ಜೊತೆ ಚರ್ಚೆಯನ್ನ ಮಾಡ್ತಾರೆ, ಇದಕ್ಕೊಂದು ಪರಿಹಾರ ಸಿಗ್ತದೆ. ಒಂದು ವೇಳೆ ಅವರು ಬರದೇ ಹೋದಲ್ಲಿ ನಾವೆಲ್ಲರೂ ಕೂಡಿ ಉಗ್ರವಾದ ಹೋರಾಟವನ್ನ ಮಾಡಿ ಅವ್ರ ಕಣ್ಣು ತೆರೆಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು.